ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ನಮ್ಮಯ ಹಿಂದೂ ಧರ್ಮಗ್ರಂಥಗಳಲ್ಲಿ ಹಾಗೂ ಪುರಾಣಗಳಲ್ಲಿ ಅನೇಕ ವಿಧವಾದಂತಹ ರಹಸ್ಯಮಯ ಕಥೆಗಳು ಅನ್ನೋವು ಇದ್ದಾವೆ. ಅಂತಹ ಕಥೆಗಳನ್ನು ನಾವುಗಳು ಒಂದೊಂದಾಗಿ ತಿಳಿಯುತ್ತಾ ಬಂದಿದ್ದೀವಿ. ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಂದು ಊರಿನಲ್ಲಿಯೂ ಕೂಡ ಅರಳಿ ವೃಕ್ಷ ಅನ್ನೋದು ಇದ್ದೇ ಇರುತ್ತದೆ. ಮುಖ್ಯವಾಗಿ ನಾವುಗಳು ಗಮನಿಸಿದಾಗ ಯಾವುದೇ ಕಾರಣಕ್ಕೂ ಕೂಡ ಈ ಅರಳಿ ವೃಕ್ಷ ಅನ್ನೋದು ಬಾಡುವುದಿಲ್ಲ. ಏಕಿರಬಹುದು ಅನ್ನುವ ಪ್ರಶ್ನೆ ಅನ್ನೋದು ಪ್ರತಿಯೊಬ್ಬರಲ್ಲೂ ಕೂಡ ಮೂಡುತ್ತದೆ. ಇದಕ್ಕೆ ಸಾಕ್ಷೀಭೂತವಾದ ಪುರಾಣ ಕಥೆ ಅನ್ನೋದು ಇದೆ. ಈ ಕಥೆಯ ಅನ್ವಯ ಸೀತಾಮಾತೆಯು ಒಬ್ಬರಿಗೆ ವರವನ್ನು ಹಾಗೂ ಮತ್ತೆ ಕೆಲವರಿಗೆ ಶಾಪವನ್ನು ನೀಡಿದರು. ಆ ಶಾಪದ ಹಿಂದೆ ಇರ್ತಕ್ಕಂತಹ ಪುರಾಣ ಪುಣ್ಯಕಥೆಯನ್ನು ನಾವು ಈ ದಿನ ಈ ವಿಡಿಯೋ ಮೂಲಕ ತಿಳಿಯೋಣ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಸೀತಾ ರಾಮ ಲಕ್ಷ್ಮಣರು ವನವಾಸದಲ್ಲಿ ಇದ್ದಾಗ ಒಮ್ಮೆ ಗಯಾ ಎಂಬ ಕ್ಷೇತ್ರಕ್ಕೆ ಬರುತ್ತಾರೆ. ಅಲ್ಲಿ ಸೀತಾದೇವಿಯನ್ನು ಫಾಲ್ಗುಣಿ ನದಿಯ ಸಮೀಪದ ದಂಡೆಯಲ್ಲಿ ಕೂರಿಸಿ ರಾಮ ಲಕ್ಷ್ಮಣರಿಬ್ಬರೂ ಕೂಡ ಕಾಡಿಗೆ ಹೋಗುತ್ತಾರೆ. ಇದಾದ ಸ್ವಲ್ಪ ಹೊತ್ತಿನಲ್ಲಿಯೇ ನದಿಯ ಒಳಗಿನಿಂದ ಕೈಯೊಂದು ಹೊರಗೆ ಬರುತ್ತದೆ. ಸೀತಾದೇವಿ ನನಗೆ ತುಂಬ ಹಸಿವಾಗುತ್ತಿದೆ ಎಂದಂತಾಗುತ್ತದೆ. ಪದೇ ಪದೇ ಆ ಧ್ವನಿ ಅನ್ನೋದು ಮರುಕಳಿಸುತ್ತದೆ. ಆ ಧ್ವನಿ ಅನ್ನೋದು ಮಹಾರಾಜನಾದ ದಶರಥ ಮಹಾರಾಜನಂತೆ ಇರುತ್ತದೆ. ಸೀತಾಮಾತೆಗೆ ಏನು ಮಾಡುವುದೆಂದು ತೋಚುವುದಿಲ್ಲ. ಬೇರೆ ದಾರಿ ಇಲ್ಲದೆ ಮರಳಿನ ಉಂಡೆಯನ್ನು ಮಾಡಿ ಅದರಲ್ಲಿ ಅನ್ನವನ್ನು ಆವಾಹನೆ ಮಾಡಿ ನದಿಯಿಂದ ಮೇಲೆ ಬಂದಂತಹ ಆ ಕೈಯ ಒಳಗೆ ಇಡುತ್ತಾಳೆ. ತದನಂತರ ತಾನು ಮಾಡಿದಂತಹ ಈ ಕರ್ತವ್ಯಕ್ಕೆ ಐದು ಸಾಕ್ಷಿಗಳನ್ನು ಆಧಾರವಾಗಿ ಇಟ್ಟುಕೊಳ್ಳುತ್ತಾಳೆ. ಸೀತಾಮಾತೆಯು ನೀಡಿದಂತಹ ಆಹಾರದಿಂದ ದಶರಥ ಮಹಾರಾಜನು ಸಂತುಷ್ಟನಾಗುತ್ತಾನೆ. ನಂತರ ಸೀತಾಮಾತೆಯನ್ನು ಅರಸಿ ರಾಜನು ಮರೆಯಾಗುತ್ತಾನೆ. ಇತ್ತ ರಾಮಲಕ್ಷ್ಮಣರು ಮರಳಿದಾಗ ಸೀತೆ ಅವರಿಗೆ ನಡೆದ ಸಂಗತಿಯನ್ನೆಲ್ಲ ಕೂಡ ವಿವರಿಸುತ್ತಾಳೆ.
ಆದರೆ ರಾಮ ಲಕ್ಷ್ಮಣರಿಗೆ ಮೊದಲಿಗೆ ಸೀತೆಯ ಮಾತಿನ ಮೇಲೆ ನಂಬಿಕೆ ಅನ್ನೋದು ಬರುವುದಿಲ್ಲ. ಆಗ ಸೀತಾಮಾತೆಯು ತನ್ನ ಕೃತ್ಯಕ್ಕೆ ಫಾಲ್ಗುಣಿ ನದಿ, ತುಳಸಿ ಗಿಡ, ಹಸು, ಬ್ರಾಹ್ಮಣ ಮತ್ತು ಅರಳಿ ಮರವೇ ಸಾಕ್ಷಿ ಎಂದು ಹೇಳುವಳು. ಆದರೆ ಸೀತೆಯ ಸಹಾಯಕ್ಕೆ ಅರಳಿ ಮರದ ಹೊರತಾಗಿ ಮತ್ಯಾರೂ ಕೂಡ ಬರುವುದಿಲ್ಲ. ಅರಳಿ ಮರ ಸಾಕ್ಷ್ಯವನ್ನು ನುಡಿಯುತ್ತದೆ. ರಾಮ ಲಕ್ಷ್ಮಣರು ಸೀತೆಯ ಕರ್ತವ್ಯ ಪ್ರಜ್ಞೆಯನ್ನು ಶ್ಲಾಘಿಸುತ್ತಾರೆ. ಆದರೆ ಸೀತಾಮಾತೆಗೆ ತನ್ನ ಮಾತಿಗೆ ವಿರುದ್ಧವಾಗಿ ನಡೆದುಕೊಂಡಂತಹ ಫಾಲ್ಗುಣಿ ನದಿ, ಹಸು, ಬ್ರಾಹ್ಮಣ ಮತ್ತು ತುಳಸಿ ಗಿಡಕ್ಕೆ ಶಾಪವನ್ನು ಕೊಡುತ್ತಾಳೆ. ಆ ಶಾಪಗಳು ಏನು ಅಂದರೆ, ಮೊದಲಿಗೆ ಫಾಲ್ಗುಣಿ ನದಿಗೆ ಮಳೆಗಾಲದಲ್ಲೂ ಸಹ ನಿನ್ನ ಪಾತ್ರಕ್ಕೆ ಎಷ್ಟೇ ನೀರು ಅನ್ನೋದು ಬಂದರೂ ಸಹ ಬರಿದಾಗಲಿ, ನೀರು ನೆಲದ ಒಳಗೆ ಉಳಿದುಕೊಳ್ಳಲಿ ಅಂತ ಶಾಪವನ್ನು ನೀಡಿದಳು. ನಂತರ ಆ ಬ್ರಾಹ್ಮಣ ಪುರೋಹಿತನನ್ನು ಕುರಿತು, ಹೇ ವಿಪ್ರಮೋತ್ತಮ, ನೀನು ಸಹ ಸತ್ಯವನ್ನು ಹೇಳದೆ ನನಗೆ ಮೋಸ ಮಾಡಿದೆ. ಹೀಗಾಗಿ ನೀನು ಈ ಕ್ಷೇತ್ರದಲ್ಲೇ ಇದ್ದು ಈ ಕ್ಷೇತ್ರಕ್ಕೆ ಬರುವಂತಹ ಯಾತ್ರಿಕರನ್ನು ಪೀಡಿಸಿ ಅದರಿಂದ ಬಂದಂತಹ ಲಾಭದಿಂದ ನೀನು ಜೀವನವನ್ನು ನಡೆಸು ಅಂತ ಆ ಬ್ರಾಹ್ಮಣನಿಗೆ ಶಾಪವನ್ನು ನೀಡಿದರು. ತದನಂತರ ಗೋಮಾತೆಯನ್ನು ಕುರಿತು, ಗೋಮಾತೆ, ನೀನು ಜಗವನ್ನು ಬೆಳಗಬೇಕಾದವಳು, ಆದರೆ ನೀನು ನನ್ನ ಮಾತು ಮೀರಿ ಲೋಭತನ ಮೆರೆದೆ. ಹಾಗಾಗಿ ಈ ಗಯಾಕ್ಷೇತ್ರದಲ್ಲೇ ಇದ್ದುಕೊಂಡು ಅವರಿವರು ಪಿಂಡವನ್ನು ತಿನ್ನುತ್ತಾ ಜೀವನ ಸಾಗಿಸು. ಎಷ್ಟು ತಿಂದರೂ ಕೂಡ ನಿನ್ನ ಹೊಟ್ಟೆ ಎಂಬುದು ತುಂಬದಿರಲಿ ಎಂಬ ಶಾಪವನ್ನು ನೀಡಿದರು. ತದನಂತರ ಪರಮ ಪವಿತ್ರಳಾದ ತುಳಸಿ ಮಾತೆಯನ್ನು ಕುರಿತು, ತುಳಸಿ ಮಾತೆ, ನೀನು ಪವಿತ್ರಳಾದವಳು, ಆದರೂ ನೀನು ನನ್ನ ಮಾತು ಮೀರುವ್ಯಾ ಎಂದು ನಾನು ಅಂದುಕೊಂಡಿರಲಿಲ್ಲ. ಹಾಗಾಗಿ ನೀನು ಎಲ್ಲೆಂದರಲ್ಲಿ ಬೆಳೆಯುವಂತಾಗಲಿ ಎಂಬ ಶಾಪವನ್ನು ಸೀತಾಮಾತೆಯು ನೀಡಿದಳು. ಈ ಶಾಪದ ನಿಮಿತ್ತವೇ ಫಾಲ್ಗುಣಿ ನದಿ ಅನ್ನೋದು ಬತ್ತಿ ಹೋಗಿದೆ. ನದಿಯೊಳಗಿನ ಮರಳನ್ನು ಅಗೆದಾಗಷ್ಟೇ ಮಾತ್ರ ಇಂದಿಗೂ ನೀರು ಬರುತ್ತದೆ. ಈ ಫಾಲ್ಗುಣಿ ನದಿ ತೀರದಲ್ಲಿ ಇರುವಂತಹ ಹಸುಗಳಿಗೆ ಪಿಂಡಗಳೇ ಆಹಾರ. ಅವು ಎಷ್ಟು ಹಸಿದಿರುತ್ತದೆ ಎಂದರೆ ಕೆಲವೊಮ್ಮೆ ಪಿಂಡ ವಿಸರ್ಜನೆಗೂ ಕೂಡ ಅವಕಾಶ ಕೊಡದೆ ಬಾಯಿ ಹಾಕುತ್ತದೆ.
ನಂತರ ಸೀತಾಮಾತೆಯ ದೃಷ್ಟಿ ಅರಳಿ ಮರದತ್ತ ಬೀಳುತ್ತದೆ. ಆಕೆ ಪರಮ ಸಂತೋಷದಿಂದ ಆಶೀರ್ವಾದ ಮಾಡುತ್ತಾ ಸದಾಕಾಲವೂ ಕೂಡ ಈ ಅರಳಿ ವೃಕ್ಷ ಅನ್ನೋದು ಬಾಡದೇ ಇರುವುದಕ್ಕೆ ವರವನ್ನು ನೀಡಿದಳು. ಆದ್ದರಿಂದಲೇ ಅಂದಿನಿಂದಲೂ ಕೂಡ ಈ ಅರಳಿ ವೃಕ್ಷ ಅನ್ನೋದು ಬಾಡದೆ ಕಂಗೊಳಿಸುತ್ತಾ ಇರುತ್ತದೆ. ಈ ಅರಳಿ ವೃಕ್ಷವು ಉಳಿದೆಲ್ಲ ಮರಗಳಿಗಿಂತಲೂ ಕೂಡ ಯೋಗ್ಯವಾದ ಮರವಾಗಿದ್ದು, ಈ ಮರವನ್ನು ಅಶ್ವತ್ಥ ವೃಕ್ಷ ಎಂತಲೂ ಕೂಡ ಕರೆಯುತ್ತಾರೆ. ಈ ವೃಕ್ಷದ ಮಧ್ಯಭಾಗದಲ್ಲಿ ಮಹಾವಿಷ್ಣುವು, ತುದಿಯಲ್ಲಿ ರುದ್ರನು, ಮೂಲಭಾಗದಲ್ಲಿ ಬ್ರಹ್ಮದೇವರು ನೆಲೆಸಿರುವರು. ಈ ಅಶ್ವತ್ಥ ವೃಕ್ಷದ ದರ್ಶನ ಮಾಡುವುದರಿಂದ ಪಾಪನಾಶನ, ಸ್ಪರ್ಶದಿಂದ ಶ್ರೀಕಾರಕ, ಪ್ರದಕ್ಷಿಣೆಯಿಂದ ಆಯುಷ್ಕಾರಕ ಎಂದು ಪದ್ಮಪುರಾಣದಲ್ಲಿ ಹೇಳಲಾಗಿದೆ. ಹಾಗೆಯೇ ಪ್ರತಿದಿನವೂ ಕೂಡ ಈ ವೃಕ್ಷವನ್ನು ಸ್ಪರ್ಶಿಸುವುದು ನಿಷಿದ್ಧವಾಗಿದೆ. ಕೇವಲ ಶನಿವಾರದಂದು ಮಾತ್ರ ನಾವುಗಳು ಈ ಮರವನ್ನು ಸ್ಪರ್ಶಿಸಬೇಕೆಂದು ಧರ್ಮಶಾಸ್ತ್ರಗಳು ಹೇಳುತ್ತವೆ. ಇನ್ನು ಸಂಧ್ಯಾಕಾಲದಲ್ಲಿ ಸೂರ್ಯಾಸ್ತವಾದ ಮೇಲೆ ಈ ಮರಕ್ಕೆ ಪ್ರದಕ್ಷಿಣೆಯನ್ನು ಮಾಡಬಾರದು ಅಂತ ಪದ್ಮಪುರಾಣದಲ್ಲಿ ಹೇಳಲಾಗಿದೆ. ಹಾಗೆಯೇ ಈ ಮರಕ್ಕೆ ಏಳು ಪ್ರದಕ್ಷಿಣೆ ಮಾಡಿದರೆ ಹತ್ತು ಸಾವಿರ ಗೋದಾನ ಮಾಡಿದಷ್ಟು ಪುಣ್ಯಫಲ ಅನ್ನೋದು ಲಭಿಸುತ್ತದೆ. ಬೇರೆ ಯಾವ ವೃಕ್ಷವೂ ಕೂಡ ಇಷ್ಟು ಪುಣ್ಯಪ್ರದವಲ್ಲ. ಇನ್ನು ಈ ಅಶ್ವತ್ಥ ವೃಕ್ಷವನ್ನು ನೆಟ್ಟರೆ ಮೂರು ಸಂಪಿಗೆ ಮತ್ತು ಎಕ್ಕೆ ಗಿಡ, ಏಳು ಆಲದ ಮರ, ಎಂಟು ಬಿಲ್ವಪತ್ರೆ ಗಿಡ ಹಾಗೂ ನಿಂಬೆ ಮರ ನೆಟ್ಟಷ್ಟು ಫಲ ಅನ್ನೋದು ಪ್ರಾಪ್ತಿಸುತ್ತದೆ. ಜಲಾಶಯ, ನದಿ ಸಮೀಪದಲ್ಲಿ ಏನಾದರೂ ಅಶ್ವತ್ಥ ಮರವನ್ನು ನೆಟ್ಟರೆ ಪಿತೃಗಳಿಗೆ ಬಹಳ ತೃಪ್ತಿ ಅನ್ನೋದು ಸಿಗುತ್ತದೆ. ಅದರ ಎಲೆಗಳು ಅನ್ನೋವು ಪರ್ವಕಾಲದಲ್ಲಿ ನೀರಿನಲ್ಲಿ ಬಿದ್ದಾಗಲೆಲ್ಲ ಕೂಡ ಪಿಂಡ ಸಮಾನವಾಗಿ ಪಿತೃಗಳಿಗೆ ಅಕ್ಷಯ ಲೋಕಗಳನ್ನು ಕೊಡುತ್ತದೆ. ಅಶ್ವತ್ಥಃ ಸರ್ವವೃಕ್ಷಾಣಾಂ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣನು ಹೇಳುತ್ತಾನೆ. ಅಂದರೆ ಸರ್ವ ವೃಕ್ಷಗಳಲ್ಲಿ ಶ್ರೇಷ್ಠ ವೃಕ್ಷ ಅಂದರೆ ಅದು ಅಶ್ವತ್ಥ ವೃಕ್ಷ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.